ಮಕ್ಕಳೇ, ನಿನ್ನೆ ದಿನ ನಾನು ಹೇಳಿದಂತೆ ವಿಶ್ವಾಮಿತ್ರ ಮಹರ್ಷಿಗಳು ದಶರಥನ ಆಸ್ಥಾನಕ್ಕೆ ಬಂದರು. ಗುರುರೇಕ ಸದಾ ಸೇವ್ಯ ಸಂಸಾರೋದ್ಧಾರಣ ಕ್ಷಮಃ, ಅಂದರೆ ಗುರುಗಳ ಯತಿಗಳ ಸೇವೆಯಿಂದಲೇ ನಾವು ಸಂಸಾರದಿಂದ ಉದ್ಧೃತರಾಗ್ತೇವೆ ಅಂತ ತಿಳಿದಂತ ದಶರಥ ಮಹಾರಾಜ ಮಹರ್ಷಿಗಳನ್ನ ತನ್ನ ಪರಿವಾರ ಸಮೇತನಾಗಿ ಭಕ್ತಿಯಿಂದ ಸ್ವಾಗತಿಸಿದ. ಮಹರ್ಷಿಗಳಿಗೆ ಉತ್ತಮ ಆಸನ ನೀಡಿದ. ಅವರ ಪಾದ ಪೂಜೆ ಮಾಡಿ ಅವರಿಗೆ ಫಲಪುಷ್ಪ ಸಮರ್ಪಿಸಿ ಕೆಲವು ಸಮಯ ವಿಶ್ರಾಂತಿ ಪಡೆಯಲು ಅವರಲ್ಲಿ ವಿನಂತಿಸಿಕೊಂಡ. ಅವರು ವಿಶ್ರಾಂತಿಗೆ ತೆರಳಿದ ನಂತರ ರಾಮ ವಿಶ್ವಾಮಿತ್ರರನ್ನು ಬ್ರಹ್ಮರ್ಷಿ ಅಂತ ಯಾಕೆ ಕರೀತಾರೆ ಅಂತ ತನ್ನ ತಂದೆಯವರಲ್ಲಿ ಪ್ರಸ್ತಾಪ ಮಾಡಿದ. ಆಗ ದಶರಥ ಮಹಾರಾಜ ತನ್ನ ಮಕ್ಕಳನ್ನ ಬಳಿಯಲ್ಲಿ ಕೂಡಿಸಿಕೊಂಡು ವಿಶ್ವಾಮಿತ್ರ ಬ್ರಹ್ಮರ್ಷಿ ಆದದ್ದು ಒಂದು ದೊಡ್ಡ ಕತೆ ಅಂತ ಹೇಳ್ತಾ ಆ ಕತೆ ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ರು. ಹಿಂದೆ ಕೌಶಿಕ್ ಅಂತ ಒಬ್ಬ ರಾಜ ಇದ್ದ. ಅವನು ಒಮ್ಮೆ ಬೇಟೆ ಆಡ್ಲು ಅಂತ ಕಾಡಿಗೆ ಹೋದ. ಬೇಟೆಯನ್ನ ಮುಗಿಸಿ ಅವನು ಹಿಂದಿರುಗುತ್ತಿದ್ದಾಗ ಒಂದು ಆಶ್ರಮ ಕಂಡಿತು. ಅದು ವಸಿಷ್ಠ ಮಹಾಮುನಿಗಳ ಆಶ್ರಮ. ಋಷಿಗಳಿಗೆ ನಮಸ್ಕರಿಸಿ ಹೋಗೋಣ ಅಂತ ರಾಜ ಆಶ್ರಮದೊಳಕ್ಕೆ ಹೋದ. ವಸಿಷ್ಠರ ಪಾದ ಮುಟ್ಟಿ ನಮಸ್ಕಾರ ಮಾಡಿದ. ಆಗ ವಸಿಷ್ಠರು ಅವನಿಗೆ ಆಶೀರ್ವದಿಸಿದರು. ರಾಜ ಬಹಳ ಬಳಲಿದ್ದ. ಅವನ ಪರಿವಾರಕ್ಕೂ ಬಹಳ ಆಯಾಸ ಆಗಿತ್ತು. ಅವರು ಇನ್ನೂ ಬಹಳ ದೂರ ಪ್ರಯಾಣ ಮಾಡಬೇಕಾಗಿತ್ತು. ಅದಕ್ಕಾಗಿ ರಾಜನಿಗೂ ಅವನ ಪರಿವಾರಕ್ಕೂ ಸೂಕ್ತ ಆತಿಥ್ಯ ಮಾಡಬೇಕು ಅಂತ ವಸಿಷ್ಠರಿಗೆ ಅನಿಸ್ತು. ರಾಜನಿಗೆ ಕೆಲವು ಸಮಯ ವಿಶ್ರಾಂತಿ ತೆಗೆದುಕೊಳ್ಳುವಂತೆ ಹೇಳಿ ತಮ್ಮ ಆಶ್ರಮದಲ್ಲಿದ್ದಂಥ ಶಬಲೆ ಅಂತ ಗೋವನ್ನ ಋಷಿಗಳು ಕರೆದ್ರು. ಶಬಲೆ ದೇವಲೋಕದ ಕಾಮಧೇನು. ಬೇಕು ಬೇಕಾದ ಆಹಾರಗಳನ್ನ ಅದು ಕೊಡ್ತಿತ್ತು. ವಸಿಷ್ಠರು ಶಬಲೆಗೆ ಹೇಳಿ ಔತಣವನ್ನ ಏರ್ಪಡಿಸಿದ್ರು. ರಾಜನಿಗೂ ಅವನ ಪರಿವಾರಕ್ಕೂ ಮೃಷ್ಟಾನ್ನ ಭೋಜನ ಆಯಿತು. ಒಂದು ಹಸು ಇಷ್ಟೆಲ್ಲ ಆಹಾರವನ್ನ ಸರಬರಾಜು ಮಾಡ್ತದಲ್ಲ ಅಂತ ಕೌಶಿಕನಿಗೆ ಆಶ್ಚರ್ಯ ಆಯ್ತು. ಆ ಹಸುವನ್ನು ಪಡಿಬೇಕೆಂಬ ಆಸೆನೂ ಆತು. ಶಬಲೆಯನ್ನ ನನಗ್ ಕೊಡಿ ಅಂತ ಅವ ವಸಿಷ್ಠರನ್ನ ಕೇಳಿದ. ಆದರೆ ವಸಿಷ್ಠರು ಶಬಲೆಯನ್ನ ಕೊಡಲು ಒಪ್ಲಿಲ್ಲ. ರಾಜ ಹೇಳಿದ, ಶಬಲೆಯ ಬದಲು ನಿಮ್ಗೆ ನೂರಾರು ಹಸುಗಳನ್ನ ಕೊಡ್ತೀನಿ, ನಿಮಗ್ ಬೇಕಾದಷ್ಟು ಹಣ ಕೊಡ್ತೀನಿ, ದಯವಿಟ್ಟು ನನಗೆ ರಾಜ್ಯ ಕಾರ್ಯದಲ್ಲಿ ಸಹಾಯ ಮಾಡುತ್ತದ, ಅದಕ್ಕೆ ಶಬಲೆಯನ್ನ ಕೊಟ್ಬಿಡಿ ಅಂತ ಹೇಳಿದ.
ಆಗ ವಶಿಷ್ಠರು, ನನಗೂ ಮತ್ತು ಶಬಲೆಗೂ ಅವಿನಾಭಾವ ಸಂಬಂಧ ಇದೆ, ಇದು ಖಂಡಿತ ಸಾಧ್ಯ ಇಲ್ಲ ಅಂತ ಖಡಾಖಂಡಿತವಾಗಿ ಹೇಳ್ಬಿಟ್ರು. ಆ ಕೌಶಿಕನಿಗೆ ಮಹಾ ಕೋಪ ಬಂತು. ಹಸುವನ್ನ ಬಲಾತ್ಕಾರವಾಗಿ ಹಿಡಿದುಕೊಳ್ಳುವಂತೆ ತನ್ನ ಸೈನಿಕರಿಗೆ ಅಪ್ಪಣೆ ಮಾಡಿದ. ಅವನ ಸೈನಿಕರು ಶಬಲೆಯನ್ನ ಕಟ್ಟಿ ಹಾಕ್ಲಿಕ್ಕೆ ಪ್ರಯತ್ನ ಪಟ್ರು. ಇದ್ದಕ್ಕಿದ್ದಂತೆ ಶಬಲೆ ಒಮ್ಮೆ ಮೈ ಕೊಡವಿತು. ಸೈನಿಕರೆಲ್ಲ ಚದುರಿ ದೂರ ದೂರದಲ್ಲಿ ಬಿದ್ರು. ಕೌಶಿಕನ ಸೈನಿಕರು ಬಿಡ್ಲಿಲ್ಲ. ಮತ್ತೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶಬಲೆಯನ್ನ ಹಗ್ಗಗಳಿಂದ ಕಟ್ಟಲು ಪ್ರಯತ್ನ ಪಟ್ರು. ಆಗ ಶಬಲೆ ಅಂಬಾ ಅಂತ ಕೂಗಿತು. ಕೂಡಲೇ ಎಲ್ಲಿಂದಲೋ ಸಾವಿರಾರು ಕಟ್ಟಾಳುಗಳು ಶಸ್ತ್ರಗಳನ್ನ ಹಿಡಿದುಕೊಂಡು ಬಂದು ಕೌಶಿಕನ ಸೈನಿಕರನ್ನ ಸೋಲಿಸಿ ಓಡಿಸ್ಬಿಟ್ರು. ಆಗ ಕೌಶಿಕನಿಗೆ ಬಹಳಷ್ಟು ಅವಮಾನ ಆಯ್ತು. ತನ್ನಂತಹ ಪರಾಕ್ರಮಿ ರಾಜನೊಬ್ಬ ಒಬ್ಬ ಋಷಿಯ ಆಶ್ರಮದ ಹಸುವಿನಿಂದ ಸೋಲನ್ನು ಅನುಭವಿಸ್ಬೇಕಾತಲ್ಲ ಅಂತ ಅವನಿಗೆ ದುಃಖನ ಆತು. ಅದಕ್ಕ ತಕ್ಕ ಪ್ರತಿಕಾರ ಮಾಡದೆ ಬಿಡುವುದಿಲ್ಲ ನಾನು ಅಂತ ನಿಶ್ಚಯ ಮಾಡಿಕೊಂಡ. ರಾಜಧಾನಿ ಹಿಂದಿರುಗಿ ತನ್ನ ಮಕ್ಕಳಿಗೆ ತನ್ನ ರಾಜ್ಯವನ್ನು ಒಪ್ಪಿಸಿ ಹಿಮಾಲಯಕ್ಕೆ ಹೋದ. ಹಿಮಾಲಯ ಪರ್ವತದಲ್ಲಿ ಘೋರವಾದಂಥ ತಪಸ್ಸನ್ನ ಮಾಡಿದ. ಶಿವನು ಕೌಶಿಕನ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷನಾದ. ನಿನ್ನಿಚ್ಛೆ ಬಂದ ವರವನ್ನ ಕೇಳಿಕೋ ಅಂತ ಹೇಳಿದ. ಕೌಶಿಕನಿಗೆ ಅವನ್ ಮುಂದಿದ್ದಂಥ ಗುರಿ ಒಂದೇ ಒಂದು, ಅದು ವಶಿಷ್ಠರನ್ನ ಸೋಲ್ಸೋದು. ಅದಕ್ಕಾಗಿ ಅವನು ತನಗೆ ಪ್ರಬಲವಾದ ಅಸ್ತ್ರಗಳನ್ನ ನೀಡಬೇಕು ಅಂತ ಶಿವನಲ್ಲಿ ವಿನಂತಿಸಿಕೊಂಡ. ಆಗ ಶಿವ ಅಸ್ತ್ರಗಳನ್ನ ಅವನಿಗೆ ದಯಪಾಲಿಸಿದ. ಹೊಸ ಹೊಸ ಅಸ್ತ್ರಗಳನ್ನ ಸಂಪಾದಿಸಿಕೊಂಡಂತ ಕೌಶಿಕ ಮತ್ತೆ ವಶಿಷ್ಠರ ಆಶ್ರಮಕ್ಕೆ ಬಂದ. ಒಂದೇ ಒಂದು ಬಾಣದಿಂದ ಬೆಂಕಿ ಹಚ್ಚಿದ. ಆಶ್ರಮ ದಗದಗನೆ ಉರಿಲಿಕ್ಕೆ ಪ್ರಾರಂಭಿಸಿತು. ಇದನ್ನ ನೋಡಿದಂತ ವಶಿಷ್ಠರ ಶಿಷ್ಯರಿಗೆ ಬಹಳ ಭಯ ಆತು. ವಶಿಷ್ಠರು ಅವರನ್ನು ಸಮಾಧಾನ ಪಡಿಸಿ ತಮ್ಮ ಬ್ರಹ್ಮದಂಡವನ್ನು ಮುಂದಿಟ್ಟುಕೊಂಡು ಕುಳಿತರು. ಕೌಶಿಕ ಒಂದರ ಮೇಲೊಂದರಂತೆ ಅಸ್ತ್ರಗಳನ್ನ ಪ್ರಯೋಗ ಮಾಡ್ತಾ ಬಂದ. ಆದ್ರೆ ಏನು ಆಶ್ಚರ್ಯ ಅಂತೀರಿ, ಎಲ್ಲ ಅಸ್ತ್ರಗಳನ್ನ ವಶಿಷ್ಠರ ಬ್ರಹ್ಮದಂಡ ನುಂಗ್ತಾ ಬಂತು. ವಶಿಷ್ಠರಿಗಾಗ್ಲಿ ಅವರ ಆಶ್ರಮಕ್ಕಾಗ್ಲಿ ಸ್ವಲ್ಪನೂ ತೊಂದರೆ ಆಗ್ಲಿಲ್ಲ. ಕೌಶಿಕನ ಅಸ್ತ್ರಗಳ ಸರಕು ಮುಗಿತಾ ಬಂತು. ಅವನ ಬಳಿ ಇದ್ದುದು ಕೊನೆಯ ಅಸ್ತ್ರ, ಅದೇ ಬ್ರಹ್ಮಾಸ್ತ್ರ.
ಅದು ಅಸ್ತ್ರಗಳಲ್ಲೆಲ್ಲ ಅತಿ ಪ್ರಬಲವಾದಂಥ ಅಸ್ತ್ರ. ಅದನ್ನು ಪ್ರಯೋಗಿಸಿದರೆ ಇಡೀ ಲೋಕನೇ ಸುಟ್ಟು ಹೋಗ್ತದ. ಅದಕ್ಕೆ ಕೌಶಿಕ ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡೇ ಬಿಟ್ಟ. ಮೂರೂ ಲೋಕದವರು ಭಯಗೊಂಡ್ರು. ವಿಶ್ವದ ವಿನಾಶ ಆಗ್ತದಲ್ಲ ಅಂತ ಎಲ್ಲರೂ ಬಹಳಷ್ಟು ದುಃಖಪಟ್ರು. ಆದ್ರ ಬ್ರಹ್ಮದಂಡ ಅದನ್ನೂ ಬಿಡ್ಲಿಲ್ಲ, ಬ್ರಹ್ಮಾಸ್ತ್ರವನ್ನು ನುಂಗ್ ಹಾಕ್ಬಿಡ್ತು. ಕೌಶಿಕ ಈಗ ಹತಾಶನಾದ. ಬ್ರಹ್ಮಬಲದ ಮುಂದೆ ತನ್ನ ಬಲ ಉಪಯೋಗಕ್ಕಿಲ್ಲ ಅನಿಸ್ತು. ತಾನು ಬ್ರಹ್ಮಬಲವನ್ನು ಸಂಪಾದಿಸಲೇಬೇಕು ಅಂತ ತಪಸ್ಸು ಮಾಡಲು ಹೊರಟ. ಮತ್ತೆ ಅನೇಕ ವರ್ಷಗಳ ಕಾಲ ಅವನು ತಪಸ್ಸು ಮಾಡಿದ. ಬ್ರಹ್ಮ ಪ್ರತ್ಯಕ್ಷನಾಗಿ, ಕೌಶಿಕ, ನಿನ್ನ ತಪಸ್ಸಿಗೆ ಮೆಚ್ಚಿದ್ದೇನೆ, ಇನ್ನು ಮೇಲೆ ನೀನು ರಾಜ ಋಷಿ ಅಂದ. ಆದ್ರೆ ಇದು ಕೌಶಿಕನಿಗೆ ಸಮಾಧಾನ ಆಗ್ಲಿಲ್ಲ. ನಾನು ಬ್ರಹ್ಮರ್ಷಿ ಆಗಬೇಕಂತ ಇಚ್ಛೆ ಅಂತ ಹೇಳಿ ಮತ್ತೆ ಘೋರವಾದನ್ನ ತಪಸ್ಸನ್ನ ಪ್ರಾರಂಭಿಸಿದ. ನಾಳೆ ದಿನ ಕೌಶಿಕ ಮಹಾರಾಜ ಬ್ರಹ್ಮರ್ಷಿ ಆಗ್ತಾನ ಇಲ್ವಾ, ಅದರ ಮುಂದಿನ ಭಾಗವನ್ನ ತಿಳಿಯೋಣ. ಮಕ್ಕಳೇ, ಈ ವಿಷಯದ ಬಗ್ಗೆ ನಿಮಗೆ ಏನಾದರೂ ಕಮೆಂಟ್ಸ್ ಇದ್ರೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ಹಾಕ್ರಿ ಅಂತ ಹೇಳ್ತಾ ತಮಗೆಲ್ಲ ಶುಭಕಾಮನೆಗಳು.